ನಾವು ಮೈಲೂರಿನಲ್ಲಿ ತಮಗೆ ಗೊತ್ತಿದೆ, ರಹಮತ್ ಬಿ ಅಂತ ಉಮ್ರಾಗೆ ಮಕ್ಕ ಮದೀನಾಗೆ ಹೋಗಿದ್ದರು. ಆವಾಗ ತಮ್ಮ ನ್ಯೂಸ್ಲಿಂದ ಮತ್ತು ಬೇರೆ ನ್ಯೂಸ್ಲಿಂದ ನಮಗೆ ಆವಾಗ ಇಮಿಡಿಯೇಟ್ ಮಾಹಿತಿ ಬಂದಿತ್ತು. ಆವಾಗ 45 ಜನ ತೀರು ಹೋಗಿದೆ. ನಮ್ಮ ಕರ್ನಾಟಕ ಸ್ಟೇಟ್ದು ಇಬ್ಬರು ಇದ್ದರು, ಒಂದು ಹುಬ್ಳಿ, ಒಂದು ಬೀದರ್ದು, ಮತ್ತು ಬ್ಯಾಲೆನ್ಸ್ ಹೈದ್ರಾಬಾದ್ ಇತ್ತು. ಅದು ತುಂಬ ಸೀರಿಯಸ್ ಆಕ್ಸಿಡೆಂಟ್ ಆಗಿ ಆ ಬಸ್ನಲ್ಲಿ ಎಲ್ಲ ಸುಟ್ಟು ಹೋಗಿತ್ತು. ಅದ್ರ ಸಲುವಾಗಿ ತಾವು ಸುದ್ದಿ ಮಾಡಿದ್ರ ಮೇಲೆ ನಾನು ಮನೆಗೆ ವಿಸಿಟ್ ಕೊಟ್ಟಿದ್ದೀನಿ. ಮತ್ತು ತಾವು ಆವಾಗ ಪ್ರಶ್ನೆ ಕೇಳಿದರು, ಇವ್ರಿಗೆ ಬಡವರು ಇದ್ದಾರೆ, ತುಂಬ ಏನು ಸಹಾಯ ಮಾಡ್ತೀರಿ, ಮಾಡಬೇಕಂತ ಹೇಳಿದರು. ಅದ್ರ ಸಲುವಾಗಿ ನಾನು ಮತ್ತು ನಮ್ಮ Minority Housing Board Minister Zameer Ahmed ಸಾಹೇಬರು ಮತ್ತು ಹಜ್ ಕಮಿಟಿ ಚೇರ್ಮನ್ ಟಿಪು ಭಾಯಿ ಮತ್ತು CM ಜೊತೆಗೆ ಚರ್ಚೆ ಮಾಡಿ ಇವತ್ತು ಹಜ್ ಕಮಿಟಿಲಿಂದ 5 ಲಕ್ಷ ಅವ್ರ ಮನೆಗೆ ಬಂದು ಅವರಿಗೆ ಚೆಕ್ ಕೊಟ್ಟಿದ್ದೆವು. ಮತ್ತು ಬೇರೆ ಅವರಿಗೆ ಏನು ಸಪೋರ್ಟ್ ಬೇಕು, ಆ ಥರ ಅವರು ನಮಗೆ ಮಾಹಿತಿ ಕೊಟ್ಟಿದ್ರು. ಡೆಫಿನೆಟ್ಲಿ ಅವರಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
ಆಗಲೇ 5 ಲಕ್ಷ ಜಮೀರ್ ಸಾಹೇಬರು ಇವ್ರು ತೀರ್ಮಾನ ಮಾಡಿ, ಚೀಫ್ ಮಿನಿಸ್ಟರ್ ಜೊತೆ ತೀರ್ಮಾನ ಮಾಡಿ 5 ಲಕ್ಷ ಇವ್ರು ಕೊಟ್ಟಿದ್ದಾರೆ. ಈಗ ನಮ್ಮದೆಲ್ಲ ಏನಂದರೆ, ನಮ್ಮ ರಹೀಮ್ ಖಾನ್ ಸಾಹೇಬ್ರ ಮುಖಾಂತರ ಹಜ್ ಕಮಿಟಿನಲ್ಲಿ ತುಂಬ ಒಳ್ಳೆ ಕೆಲಸಗಳು, ಯಾವತ್ತಿಂದ ಅವ್ರು ಹಜ್ ಮಿನಿಸ್ಟರ್ ಆಗಿದ್ದಾರೆ, ಕರ್ನಾಟಕ ಇತಿಹಾಸದಲ್ಲಿ ಎಂದೆಂದಿಗೂ ಅಂಥ ಕೆಲಸ ಆಗಿರಲಿಲ್ಲ. ಅಂಥ ಒಂದು ದೊಡ್ಡ ದೊಡ್ಡ ಕೆಲಸಗಳು ಆಗಿದೆ. ಮೊದಲೇ ಮೊದಲು ನಮ್ಮ ಗುಲ್ಬರ್ಗಾನಲ್ಲಿ ಒಂದು ಹೊಸ ಹಜ್ ಕಟ್ಟಡ ಕಟ್ತಾ ಇದ್ದೀವಿ ಹಾಗೂ ಮಂಗಳೂರಿನಲ್ಲಿ ಒಂದು ಕಟ್ಟಡ ಕಟ್ತಾ ಇದ್ದೀವಿ. ಬೀದರ್ನಲ್ಲೂ ಸಾಹೇಬ್ರದ್ದು ಒಂದು ಇಚ್ಛೆ ಇತ್ತು, ಏನಂದರೆ ಹಜ್ಜು ಕಟ್ಟಡ ಕಟ್ಟಬೇಕು, ಅದು ಜೊತೆಗೆ KS training, police training ಅದೆಲ್ಲ ಮಾಡಬೇಕಂತ ಸಾಹೇಬ್ರದ್ದು ಒಂದು ವಿಷನ್ ಇತ್ತು. ಸುಮಾರು ವರ್ಷಗಳಿಂದ ಸಾಹೇಬರು, ರಹೀಮ್ ಖಾನ್ ಸಾಹೇಬರು, ಅದು ಒಂದು ನಮ್ಮ ಬೀದರ್ ಜನ ನಮಗೇನು ಎಲ್ಲ ಟೈಮು ನನಗೆ ಗೆಲ್ಸ್ಕೊಂಡು ಬರ್ತಾ ಇದ್ದಾರೆ. ಸಾಕಷ್ಟು ಒಳ್ಳೆ ಕೆಲಸ ಬರೀ ಬೀದರ್ನಲ್ಲೇ ಇಲ್ಲ, ಬೀದರ್ ಜನತೆ ಏನು ಅವ್ರಿಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ, ಇಡೀ ಸ್ಟೇಟ್ನಲ್ಲಿ ಅವರು ಒಳ್ಳೆ ಅವ್ರ ಖಾತೆನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಏನು ಅವರು ಒಂದು ವಿಷನ್ ಇಟ್ಕೊಂಡಿದ್ದಾರೆ, ಆ ವಿಷನ್ ಸಕ್ಸಸ್ಫುಲ್ ಆಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಗಲೂ ನಮ್ಮ ಬೀದರ್ ಜನತೆಗೆ ಒಂದು ಒಳ್ಳೇದಾಗಲಿ. ಸುಮಾರು ಜನಕ್ಕೆ ಅವ್ರು ಏನು ವಿಷನ್ ಇಟ್ಕೊಂಡಿದ್ದಾರೆ, ಸುಮಾರು ಯುವಕರಿಗೆ ಏನು ಕೆಲಸ ಇಲ್ಲ, ಗೌರ್ಮೆಂಟ್ ಕೆಲಸ ಇಸ್ಕೊಳ್ಳೋಕ್ಕೆ, ಆಮೇಲೆ ಪ್ರೈವೇಟ್ ಏಜೆನ್ಸೀಸ್ನಲ್ಲಿ ಏನು ಕೆಲಸ ಇದೆ, ಅದು ಇಸ್ಕೊಳ್ಳೋಕೆ ಅವ್ರದ್ದು ಒಂದು ವಿಷನ್ ಇದೆ. ಅದೂ ಪೂರ ಆಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ.
ಯಾವಾಗ ಆಗುತ್ತೆ ಸರ್ ಟ್ರೈನಿಂಗ್?
ಟ್ರೈನಿಂಗ್ ಸೆಂಟ್ರ್ ಆಲ್ರೆಡಿ ಇವಾಗ ಜಾಗ ಐಡೆಂಟಿಫೈ ಮಾಡಿದ್ದಾರೆ ಸಾಹೇಬರು. ಸಾಹೇಬರು ಒಬ್ಬರು ಫ್ರೆಂಡ್ ಇದ್ದಾರೆ, ಅವ್ರು ಆಲ್ರೆಡಿ ಅವ್ರು ವಾಲಂಟ್ರಿ ಆಗಿ ಅವರು ಜಾಗ ಕೊಡ್ತಾ ಇದ್ದಾರೆ. ಮೇನ್ ರೋಡ್ನಲ್ಲೇ ಅರ್ಧ ಎಕರೆ ಜಾಗ ನಮ್ಮ ಹಜ್ ಕಮಿಟಿಗೆ ಕೊಡ್ತಾ ಇದ್ದಾರೆ. ಅದು ಹಜ್ ಕಮಿಟಿಗೆ ಈ ಒಂದು 15-20 ದಿವಸನಲ್ಲಿ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದ ಕೂಡಲೇ ಕೆಲಸನೂ ಸ್ಟಾರ್ಟ್ ಮಾಡೋಕ್ಕೆ ಇದು ಮಾಡ್ತೀವಿ.
ಬೆಂಗಳೂರಿನಲ್ಲಿ ಆಲ್ರೆಡಿ ಆಗಿದೆ ಟ್ರೈನಿಂಗ್ ಸ್ಟಾರ್ಟ್.
ನಾವು ಆಲ್ರೆಡಿ ಬೆಂಗಳೂರಿನಲ್ಲಿ ನಮ್ಮ ಹಜ್ ಕಮಿಟಿನಲ್ಲಿ KAS IAS training already ನಡೀತಾ ಇದೆ ಈಗ. ಅದೇ ಬೀದರ್ನಲ್ಲಿ ಇನ್ನೂ ಸ್ಟಾರ್ಟ್ ಸಾಹೇಬರು ಅದೇ ಒಂದು ವಿಷನ್ ಇದೆ.
ಬಿಲ್ಡಿಂಗ್ ಕಟ್ಟಬೇಕು, ಅದು ಎಲ್ಲ ಮಾಡಬೇಕು.
ಅದು ಸ್ಟಾರ್ಟ್ ಆದಮೇಲೆ ಅದು ಒಂದು ಕಟ್ಟಡ ಸ್ಟಾರ್ಟ್ ಆದರೆ ಬೀದರ್ನಲ್ಲೂ ಆಗುತ್ತೆ.